ಸಮಾಚಾರ ಏನಿಲ್ಲ ಸರ್, ಜನರ ಏನ ಬೇಸ ಈಗ ಅದನ್ನ ಒಂದು ಒಬ್ರು ಬರತಾರ ಇಲ್ಲಿ. ಇಲ್ಯಾಗದಾನೆ ಇಲ್ಯಾಗದಾನೆ ಇಲ್ಲಿ ಒಬ್ರು ಬರತಾರ ಮೀಟಿಂಗ್, ಅವ್ರ ಜೋಡಿ ಮೀಟಿಂಗ್ ಮಾಡಿ ಅವ್ರನ್ನ ಮಾತಾಡ್ಲಿ ಇದು ಮಾಡಿ.
ನಮಸ್ಕಾರ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ ಇಟಗಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಒಂದು ಟ್ರಾಫಿಕ್ ಅನ್ನ. ಸುಮಾರು ಗಂಟೆಯಿಂದ ಈ ಟ್ರಾಫಿಕ್ ಅನ್ನ ತೆರವುಗೊಳಿಸಲಿಕ್ಕೆ ಜನರು ಹರಸಾಹಸವನ್ನು ಪಡ್ತಾ ಇದ್ದಾರೆ.
ಎರಡು ನಿಮಿಷ.
ಅದರ ನೇರ ದೃಶ್ಯಾವಳಿಗಳನ್ನ ನಮಗೆ ತೋರಿಸ್ತಾ ಇದ್ದೇವೆ. ಸುಮಾರು ಗಂಟೆಯಿಂದ ಟ್ರಾಫಿಕ್ ಜಾಮ್ ಆಗಿ ಸಾರ್ವಜನಿಕರು ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಸರ್ಕಾರ ಮತ್ತು ಸಂಬಂಧಪಟ್ಟಂತಹ ಇಲಾಖೆ ಇದಕ್ಕೆ ಒಂದು ಇತಿಶ್ರೀಯನ್ನ ಹಾಡಬೇಕಾಗಿದೆ. ಸರ್ಕಾರ ಮತ್ತು ಸಂಬಂಧಪಟ್ಟಂತಹ ಇಲಾಖೆಗಳು ಕಣ್ಣು ಮುಚ್ಚಿ ಕುಳಿತಿರುವುದರಿಂದ ಈ ಒಂದು ಈ ತ- ಈ ಪರಿ ಇಟಗಿ ಗ್ರಾಮದಲ್ಲಿ ಟ್ರಾಫಿಕ್ ಜಾಮ್ಗೆ ಸಾರ್ವಜನಿಕರು ಪರದಾಡುವಂತಹ ಒಂದು.